Hello everyone, welcome to my YouTube channel. ನಾನಿವತ್ತು ನಿಮಗೆ ಹಲಸಿನ ಹಣ್ಣಿನಿಂದ ಮಾಡೋ ಒಂದು ಸ್ಪೆಷಲ್ ಆಗಿರುವಂತ ಸ್ವೀಟ್ ನ ಹೇಳ್ಕೊಡ್ತಾ ಇದ್ದೀನಿ. ಇದನ್ನ ಹಲಸಿನ ಕಡುಬು ಅಂತಾನೂ ಕರೀತಾರೆ, ಕೆಲವು ಕಡೆ ಹಲಸಿನ ಗಟ್ಟಿ ಅಂತ ಕೂಡ ಕರೀತಾರೆ. ನೀವೇನಾದ್ರೂ ಆಗಿರ್ಲಿ, ಟೇಸ್ಟ್ ಮಾತ್ರ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಸೊ ಇದನ್ನ ಮಾಡೋದು ತುಂಬಾ ಅಂದ್ರೆ ತುಂಬಾ ಈಸಿ. ಇದನ್ನ ಎರಡ್ ತರ ನಾನಿಲ್ಲಿ ಮಾಡೋದನ್ನ ಹೇಳ್ಕೊಡ್ತೀನಿ. ಫಸ್ಟಿಗೆ ನಾವು ಒಂದು ಮಿಕ್ಸಿ ಜಾರ್ಗೆ ಹಲಸಿನ ಹಣ್ಣನ್ನ ತಗೊಳ್ಬೇಕು. ನಾವಿಲ್ಲಿ 1 ಕಪ್ ಅಷ್ಟು ಹಲಸಿನ ಹಣ್ಣನ್ನ ತಗೊಂಡಿದೀನಿ. ಸೊ ನಾನು ಇದಕ್ಕೆ ಏಲಕ್ಕಿನ ಹಾಕೊಳ್ತಾ ಇದ್ದೀನಿ. ಟೇಸ್ಟ್ ಚೆನ್ನಾಗಿರುತ್ತೆ, ಸ್ಮೆಲ್ ಕೂಡ ಚೆನ್ನಾಗಿರುತ್ತೆ, ಘಮ ಘಮ ಅಂತ. ಹಾಗೆ ನಾನಿಲ್ಲಿ 1 ಕಪ್ ಅಷ್ಟು ಕಾಯಿ ತುರಿನ ಕೂಡ ತಗೊಂಡಿದ್ದೀನಿ. ಕಾಯಿ ತುರಿ ಜಾಸ್ತಿ ಹಾಕಿದಷ್ಟು ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ಇದನ್ನ ನಾವು ರುಬ್ಕೊಳ್ಬೇಕು ಫಸ್ಟ್ ಮಿಕ್ಸಿಯಲ್ಲಿ. ಹಾಗೆ ಇದ್ರ ಜೊತೆ ನಾವು ಸ್ವೀಟ್ ಎಷ್ಟು ಬೇಕೋ ಅಷ್ಟು ಬೆಲ್ಲನ ತಗೊಂಡಿದೀವಿ. ಸಕ್ಕರೆನ ಹಾಕೊಳ್ಬಾರ್ದು, ಬೆಲ್ಲ ತುಂಬಾನೇ ಟೇಸ್ಟ್ ಕೊಡುತ್ತೆ. ಸೊ ನೋಡಿ, ಇವಾಗ ಇದನ್ನ ರುಬ್ಕೊಂಡಿದೀವಿ. ತುಂಬಾ ನುಣ್ಣಗೆ ರುಬ್ಕೊಳ್ಳೋ ಅವಶ್ಯಕತೆ ಇಲ್ಲ, ಇಷ್ಟು ಇದ್ರೆ ಸಾಕು ಸ್ವಲ್ಪ. ಇವಾಗ ಹಲಸಿನ ಹಣ್ಣಿನ ಸೀಸನ್ ಇರೋದ್ರಿಂದ ನೀವು ಇದನ್ನ ಮಸ್ಟ್ ಅಂಡ್ should try ಮಾಡ್ಲೇಬೇಕು. ಯಾಕಂದ್ರೆ ನಾರ್ಮಲ್ ಆಗಿ ಹಲಸಿನ ಹಣ್ಣನ್ನ ಎಲ್ಲರೂ ಇಷ್ಟಪಡ್ತಾರೆ. ಸೊ ಇದರಲ್ಲಿ ಡಿಫ್ರೆಂಟ್ ಆಗಿ ಈ ತರ ಮಾಡಿ ತಿಂದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಸೊ ನಾವೀಗ ಹಲಸಿನ ಹಣ್ಣನ್ನ ರುಬ್ಕೊಂಡಿದ್ವಲ್ಲ, ಅದಕ್ಕೆ ಇಲ್ಲಿ 1 ಕಪ್ ಅಷ್ಟು ರವೆನ ಹಾಕೊಳ್ತಾ ಇದ್ದೀನಿ. ನೀವು ಕನ್ಸಿಸ್ಟೆನ್ಸಿ ನೋಡ್ಕೊಂಡ್ ಬೇಕಿದ್ರೆ ಸ್ವಲ್ಪ ಜಾಸ್ತಿನ ಹಾಕೊಳ್ಬೋದು. ಇದು ತುಂಬಾ ತೆಳು ಇರಬಾರ್ದು, ಗಟ್ಟಿ ಆಗ್ಬೇಕು. ಸೊ ನೀವು ರವಾನ ಅದ್ರ ಕನ್ಸಿಸ್ಟೆನ್ಸಿಗೆ ಹಾಕೊಳ್ಬೇಕಾಗುತ್ತೆ. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ನಾನು ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ ನೋಡಿ, ಈ ರೀತಿ ಬರ್ಬೇಕು ನಿಮ್ಗೆ. ತುಂಬಾ ತೆಳ್ಳಗಾದ್ರೆ ನಿಮ್ಗೆ ಬೇಯಿಸೋದಕ್ಕೆ ಕಷ್ಟ ಆಗುತ್ತೆ. ಸೊ ಈ ರೀತಿ ಕನ್ಸಿಸ್ಟೆನ್ಸಿ ಬರೋವರೆಗೆ ನೀವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಹಾಗೆ ಒಂದು 5 ಮಿನಿಟ್ಸ್ ಇದನ್ನ ಹಾಗೆ ಬಿಟ್ಟು ಒಂದು ಪ್ಲೇಟಲ್ಲಿ ನಾನೀಗ ಬಾಳೆ ಎಲೆನ ತಗೊಂಡಿದ್ದೀನಿ. ನೀವು ಹಾಗೆ ಬಾಳೆ ಎಲೆನಲ್ಲಿ ಡೈರೆಕ್ಟ್ ಆಗಿ ಹಾಕ್ಬೋದು, ಇಲ್ಲ ಅಂತ ಹೇಳಿದ್ರೆ ಇಡ್ಲಿ ಪಾತ್ರೆನಲ್ಲಿ ಡೈರೆಕ್ಟ್ ಆಗಿ ನೀವು ಅದನ್ನ ಹಾಕೊಳ್ಬೋದು. ಸೊ ನಾನೀಗ ಮಿಕ್ಸ್ ಮಾಡಿ ಇಟ್ಕೊಂಡಿರುವಂತ ಜಾಕ್ ಫ್ರೂಟ್ ನ ಇಲ್ಲಿ ಹಾಕ್ಬಿಟ್ಟು ಅದ್ರ ಮೇಲೆ ನಾನು ಇದನ್ನ ಬಾಳೆ ಎಲೆನ ಮುಚ್ತಾ ಇದ್ದೀನಿ, ಇನ್ನೊಂದು ಬಾಳೆ ಎಲೆಯಿಂದ. ಸೊ ಈ ರೀತಿ ನೀವು ಮಾಡಿಟ್ಕೊಂಡು ಒಂದು ಇಡ್ಲಿ ಪಾತ್ರೆನಲ್ಲಿ ಆ ತಟ್ಟೆ ಏನಿರುತ್ತೆ ಇಡ್ಲಿ ಪಾತ್ರೆದು ಅದ್ರ ಮೇಲ್ಗಡೆ ಈ ರೀತಿ ನೀವು ನೀಟಾಗಿ ಜೋಡಿಸ್ಕೊಂಡು ಇದನ್ನ ಕ್ಲೋಸ್ ಮಾಡ್ಕೊಳ್ಬೇಕು ಟೈಟ್ ಆಗಿ. ಸೊ ನೋಡ್ತಾ ಇದ್ದೀರಲ್ಲ, ಇದನ್ನ ಒಂದು 5 to 10 minutes ನೀವು ಇದನ್ನ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಸೊ ಇನ್ನೊಂದ್ ತರ ಮಾಡೋದು ಹೇಗೆ ಅಂತ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ. ಅದಕ್ಕೆ ನಾವು ಫಸ್ಟ್ಗೆ ಅಕ್ಕಿಯನ್ನ ನೆನ್ಸ್ಕೊಂಡಿದೀನಿ. ಒಂದು 2 to 3 hours ನೆನ್ಸ್ಬೇಕು ಇದನ್ನ ಅಕ್ಕಿನ. ಸೊ ಈ ಅಕ್ಕಿನ ನೆನ್ಸಿರೋದನ್ನ ಒಂದು ಮಿಕ್ಸಿ ಜಾರ್ಗೆ ನಾನಿಲ್ಲಿ ಹಾಕೊಳ್ತಾ ಇದ್ದೀನಿ ಚೆನ್ನಾಗಿ. ಸೊ ಇದಕ್ಕೆ ನಾನು ನೀರನ್ನ ಆಡ್ ಮಾಡ್ತಿಲ್ಲ. ನೀವು ಬೇಕಿದ್ರೆ 1-2 ಸ್ಪೂನ್ ಅಷ್ಟು ನೀರನ್ನ ಆಡ್ ಮಾಡ್ಕೊಂಡು ರುಬ್ಕೊಳ್ಬೋದು. ನಾನು ಹಾಗೆ ರುಬ್ಕೊಂಡಿದ್ದೀನಿ, ಯಾಕಂದ್ರೆ ತುಂಬಾ ತೆಳು ಆಗ್ಬಾರ್ದು ಅಂತ ಹೇಳಿ ನಾನು ನೀರ್ನ ಹಾಕೊಂಡಿಲ್ಲ. ಸೊ ನೋಡಿ, ಈ ರೀತಿ ಕನ್ಸಿಸ್ಟೆನ್ಸಿ ಬರೋ ತರ ರುಬ್ಕೊಳ್ಳಿ. ತುಂಬಾ ತೆಳು ಆಗೋದು ಬೇಕಾಗಿಲ್ಲ ನಿಮಗೆ.
ನುಣ್ಣಗೆ ಏನ್ ಬೇಕಾಗಿರೋದಿಲ್ಲ. ಸೊ ಇಷ್ಟು ಆದ್ರೆ ಸಾಕು. ಸೊ ನಾವು ಮುಂಚೆನೆ ರುಬ್ಬಿಟ್ಕೊಂಡಿರುವಂತ ಹಲಸಿನ ಹಣ್ಣನ್ನ ಇಲ್ಲಿ ಒಂದು ಪಾತ್ರೆನಲ್ಲಿ ಹಾಕೊಳ್ತಾ ಇದ್ದೀನಿ. ಸೊ ಅದಕ್ಕೆ ನಾವು ಇವಾಗ ರುಬ್ಕೊಂಡಿರುವಂತ ಅಕ್ಕಿ ಏನಿದೆ ಅದನ್ನ ಮಿಕ್ಸ್ ಮಾಡ್ಕೊಳ್ಬೇಕು. ನಾವಿಲ್ಲಿ 1 ಕಪ್ ಅಷ್ಟು ಅಕ್ಕಿ ಮತ್ತೆ 1 ಕಪ್ ಅಷ್ಟು ಜಾಕ್ ಫ್ರೂಟ್ ಮಿಕ್ಸ್ ಏನಿತ್ತು ಅದನ್ನ ತಗೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಗೆ ಸ್ವೀಟ್ ಜಾಸ್ತಿ ಬೇಕು ಅಂದ್ರೆ ಬೆಲ್ಲ ಕೂಡ ಇನ್ನೊಂದ್ ಸ್ವಲ್ಪ ಜಾಸ್ತಿ ಹಾಕೊಳ್ಬೋದು, ನೋಡ್ಕೊಂಡು ಹಾಕೊಳ್ಳಿ. ಸೊ ಇದೆರಡನ್ನು ಚೆನ್ನಾಗಿ ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದು ಎಲ್ಲರಿಗೂ ತುಂಬಾ ಅಂದ್ರೆ ತುಂಬಾನೇ ಇಷ್ಟ ಆಗುತ್ತೆ. ಈಗ ಮಳೆಗಾಲ ಇರೋದ್ರಿಂದ ಈ ಸೀಸನ್ ಅಲ್ಲಿ ನಿಮ್ಗೆ ಬಿಸಿಯಾಗಿ ತುಪ್ಪ ಜೊತೆ ಇದನ್ನ ತಿಂದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ನಾನಿಲ್ಲಿ ಬಾಳೆ ಎಲೆಗೆ ಸ್ವಲ್ಪ ತುಪ್ಪನ ಸವರ್ಕೊಳ್ತಾ ಇದ್ದೀನಿ. ತುಪ್ಪನ ಸವರ್ಕೊಂಡು ಇವಾಗ ಏನ್ ಮಿಕ್ಸ್ ಮಾಡಿ ಇಟ್ಕೊಂಡಿದೆ ಅಲ್ವಾ, ಅದನ್ನ ಇಲ್ಲಿ ಹಾಕೊಳ್ಬೇಕು ನೀಟಾಗಿ. ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ. ತುಂಬಾ ಥಿನ್ನಾಗಿ ಹಾಕೊಂಡ್ರೆ ಬೆಟರ್, ನಿಮ್ಗೆ ಬೇಗ ಬೇಯುತ್ತೆ. ಇಲ್ಲ ಅಂದ್ರೆ ಬೇಯೋದು ಸ್ವಲ್ಪ ನಿಧಾನ ಆಗುತ್ತೆ. ನೀವು ಸ್ವಲ್ಪ ಜಾಸ್ತಿ ಟೈಮ್ ಬೇಯಿಸ್ಬೇಕಾಗುತ್ತೆ, ಒಂದು 15 ಮಿನಿಟ್ಸ್ ಬೇಯಿಸ್ಬೇಕಾಗುತ್ತೆ. ಅದರ್ವೈಸ್ ನೀವು ಸ್ವಲ್ಪ ತೆಳ್ಳಗೆ ಹಾಕೊಂಡು ಈ ರೀತಿ ಫೋಲ್ಡ್ ಮಾಡಿ ಇಟ್ಕೋಬೇಕು. ಹಾಗೆ ಇಡ್ಲಿ ಪಾತ್ರೆಯಲ್ಲಿ ನೀರನ್ನ ಹಾಕಿ ಕುದಿಯೋಕ್ಕೆ ಬಿಟ್ಟು ಅದ್ರ ಮೇಲೆ ಇಡ್ಲಿದು ಟ್ರೇನ ಹಾಕಿ ನಾನು ಈ ಪ್ಲೇಟ್ ಒಳಗಡೆ ಎಲ್ಲಾನು ಚೆನ್ನಾಗಿ ಜೋಡಿಸ್ಕೊಂಡು ಈ ರೀತಿ ಇಡ್ತಾ ಇದ್ದೀನಿ. ಸೊ ನೋಡ್ತಿದ್ದೀರಲ್ಲ, ಈ ರೀತಿ ಮಾಡಿ ಇಟ್ಕೊಳ್ಬೇಕು ನೀವು. ಸೊ ನಾನಿಲ್ಲಿ ಇದನ್ನ ಒಂದು 10 ಮಿನಿಟ್ಸ್ ಅಷ್ಟು ಕುಕ್ ಮಾಡ್ಕೊಳ್ತೀನಿ. 10 ಮಿನಿಟ್ಸ್ ಆದ್ಮೇಲೆ ನಿಮ್ಗೆ ಗೊತ್ತಾಗುತ್ತೆ, ಅದನ್ನ ಓಪನ್ ಮಾಡಿ ನೋಡಿದಾಗ ಹೇಗೆ ಬೆಂದಿರುತ್ತೆ ಅಂತ. ನೋಡ್ತಾ ಇದ್ದೀರಲ್ವಾ, ಎಷ್ಟು ಸೂಪರ್ ಆಗಿ ಬಂದಿದೆ ಹಲಸಿನ ಹಣ್ಣಿನ ಕಡುಬು. ನೀವು ಕೂಡ ಮನೆಯಲ್ಲಿ ಇದನ್ನ ಟ್ರೈ ಮಾಡಿ. ಹಾಗೆ ನಮ್ಮ ಚಾನೆಲ್ನ ಯಾರು ನೋಡ್ತಾ ಇದ್ದೀರಾ ಇನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ಈ ವಿಡಿಯೋನ ಲೈಕ್ ಅಂಡ್ ಶೇರ್ ಮಾಡಿ. ಹಾಗೆ ಈ Recipe ನಿಮ್ಗೆ ಇಷ್ಟ ಆಗಿದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. Thank you all.